ತವಂಗ್ ಮಾಧುರಿ ಲೇಕ್. ಯಾಕಂದರೆ ಬಂದಿದ್ದೀನಲ್ಲ, ತಿರುಗಿ ಮತ್ತೆ ಬರೋಕ್ಕಾಗಲ್ಲ, ಅದಕ್ಕೆ ಹಿಡಿದು ಕಾಣ್ತಾ ಇರೋದು. ನೋಡಿ ಯಾಕು ಯಾವ ಥರ ಮೇಯ್ತಾ ಇದೆ ಅಂತ. ಮಾಧುರಿ ಲೇಕ್ ಯಾಕೆ ಏ ಅಪ್ಪ, ಇಲ್ಲಿ ಚಳಿಗೆ ನನಗೆ ಬಾಯಿ ಬಿಡೋಕ್ಕೆ ಆಗ್ತಾಯಿಲ್ಲ, ಅಷ್ಟು ಚಳಿ ಆಗ್ತಾಯಿದೆ. ನೋಡಿ ಇದು ಕೆಫೆ ರೆಸ್ಟೋರೆಂಟು. ಓಪ್ಪ ನೋಡಿ ಮಂಜು. ಮಾಧುರಿ ಲೇಕ್. ಮಾಧುರಿ ಲೇಕ್ ನೋಡ್ತಾ ಇದ್ದೀರಲ್ಲ ನೋಡಿ, ಈ ಥರ ನಡ್ಕೊಂಡು ಹೋಗ್ಬೇಕು. ಇದೆಲ್ಲ ನೀರು ಹರಿತಾ ಇದೆ. ಫುಲ್ ಫುಲ್ಲು
Yeah, yeah. They are walking straight only, no?
ಸ್ವಲ್ಪ ಜಾರು ಬೀಳ್ತೀವಿ. ನೋಡಿ ಇದೇ ಮಾಧುರಿ ಲೇಕು. ಮಾಧುರಿ ಲೇಕ್ ನೋಡಿ ಈ ಥರ ಇರುತ್ತೆ. ನೋಡಿ ಮಂಜು ಮಂಜು ನೋಡಿ, ಕಾಲಿಟ್ರೆ ಹಂಗೆ ಹೋಗುತ್ತೆ. ಹ್ಞೂ ನೋಡ್ತಿದ್ದೀರಲ್ಲ, ಹ್ಞೂ ಫುಲ್ಲು ಜನ, ಸಖತ್ ಚಳಿ. ನೋಡಿದ್ರಲ್ಲ ಐಸು, ಐಸ್ ನೋಡಿ ನೋಡಿ ಐಸು ಕಾಲಲ್ಲಿ ತುಳಿತಾ ಇದ್ದೀನಿ. ಹಾಂ ನೋಡಿದ್ರಲ್ಲ ಐಸ್ ಯಾವ ಥರ ತುಳಿತಾ ಇದ್ದೀನಿ ಅಂತ. ಐಸು ಐಸ್ ಮುಟ್ಟಕ್ಕಾಗಲ್ಲ, ಅಷ್ಟು ಕುಡಿತಾ ಇದೆ. ಐಸ್ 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 ಮುಟ್ಟಕ್ಕಾಗಲ್ಲ ಐಸು. ನೋಡಿ ಐಸು ನೋಡಿದ್ರಲ್ಲ, ಜಾರ್ ಜಾರೇ ಬೀಳುತ್ತಾ ಇದೆ. ಮಾತಾಡೋಕ್ಕೆ ಆಗಲ್ಲ, ಚಳಿ ಆಗ್ತಾ ಇದೆ ಅಷ್ಟು.
Entering inside lake, walking on ice is strictly prohibited.
ನೋಡಿದ್ರಲ್ಲ, ಹಾಂ ನೋಡಿ ಐಸು. ನೋಡಿ ಐಸೆಲ್ಲ ನೀರಾಗಿದೆ. ಐಸು ನೋಡಿ, ಐಸೆಲ್ಲ ನೀರು. ಇಲ್ಲಿ ಜಾರು ಜಾರೇ ಬೀಳುತ್ತೆ, ಹೋಗೋಕ್ಕಾಗಲ್ಲ, ಜಾರಿ ಬೀಳುತ್ತೆ, ಅಷ್ಟು ಜಾರುತ್ತೆ ಇಲ್ಲಿ. ನೋಡಿದ್ರಲ್ಲ, ನೋಡಲ್ಲ ಇದೆ ಮಾಧುರಿ ಲೇಕ್. ನನಗೆ ಈ ಚಳಿಗೆ ಮಾತಾಡೋಕ್ಕಾಗ್ತಾ ಇಲ್ಲ, ಬಾಯೆಲ್ಲ ವೈಬ್ರೇಷನ್ ಬರ್ತಾ ಇದೆ ನೋಡಿದ್ರಲ್ಲ.
Best best.
ಮೂಗಲ್ಲಂತೂ ಮೂಗಲ್ಲಿ ನೀರು ಕಿತ್ಕೊಳ್ತಾ ಇದ್ದಾವೆ, ಅಷ್ಟು ಚಳಿ. ನೋಡಿ ಐಸೆಲ್ಲ ನೀರಾಗಿದೆ ನೋಡಿ. ಈ ಐಸೆಲ್ಲ ನೀರಾಗಿ ಆಗಿ ಈ ಐಸು ಹೋಗಿ ಅಲ್ಲಿ ಮಾಧುರಿ ಲೇಕ್ ಆಗುತ್ತೆ. ಇದು ಮಾಧುರಿ ಲೇಕ್ ನೋಡಿದ್ರಲ್ಲ. ನೋಡಿ ಇದು ಐಸು ಕಾಣ್ತಾ ಇದೆಯಾ? ಈ ಐಸ್ ಬಂದ್ಬಿಟ್ಟು ಈ ಥರ ನೀರಾಗುತ್ತೆ ನೋಡಿ. ಎಲ್ಲ ತುಳಿದು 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 ನೀರಾಗಿ ಆ ನೀರು ಹೋಗಿ ಅದು ಲೇಕ್ ಆಗುತ್ತೆ. ಇದೇ ಮಾಧುರಿ ಲೇಕ್. ನೋಡಿ ಸುತ್ತ ತೋರಿಸ್ತೀವಿ, ಒಂದ್ಸತಿ ನೋಡ್ಕೊಂಬಿಡಿ.
ಪ್ರೇಮ ಕಷ್ಟ. ಎಲ್ಲರೂ ಫೋಟೋ ತಕ್ಕೊಳ್ತಾವ್ರೆ. ನಾನು ಒಬ್ಬನೇ ಬಂದಿದ್ದೀನಲ್ಲ, ಒಬ್ಬನೇ ಬಂದಿರೋದು ನಂಗೆ ಫೋಟೋ ತೆಗಿಯೋಕ್ಕೆ ಆಗ್ತಿಲ್ಲ. ಇಲ್ಲಿಗೇನಿದ್ರು ಲವರ್ಸ್ಗಳು ಬರಬೇಕು, ಸಖತ್ತಾಗಿರುತ್ತೆ ನೋಡಿ. ಐಸು ನೀರಾಗಿ ಈ ಥರ ಲೇಕಾಗಿ ಉದ್ಭವ ಆಗುತ್ತೆ. ಅದೇ ಮಾಧುರಿ ಲೇಕ್. ಹಾಂ ನೋಡಿ, ಫುಲ್ ಹೈಟು.
Side please.
ಹಾಂ, ಆ ಥರ ಫುಲ್ ಹೈಟು. ಇರೋಕೆ ಆಗ್ತಾಯಿಲ್ಲ ಇಲ್ಲಿ ನೋಡಿ. ಕೈ ಗ್ಲೌಸ್ ಇಲ್ಲ, ಅವೆಲ್ಲ ಶೇಕ್ ಆಗ್ತಾ ಇದ್ದಂಗೆ, ಮಾತಾಡೋಕ್ಕೂ ಆಗ್ತಾಯಿಲ್ಲ ನೋಡಿ. ಅಲ್ಲೆಲ್ಲ ಮನೆಯೆಲ್ಲ ಕಟ್ಟೋರು ಕಟ್ತಾ ಇದ್ದಾರೆ ನೋಡಿ. ಇಲ್ಲಿ ಹುಡುಗರು ಆಟ ಆಡ್ತಾ ಇದ್ದಾರೆ. ಫೋಟೋ ತೆಗಿಯೋರು ಫೋಟೋ ತಗೊಳ್ತಾವ್ರೆ ನೋಡಿ. ಇದೊಂದು ಬೆಟ್ಟ, ಇದು ಒಂದು ಬೆಟ್ಟ. ಬೆಟ್ಟದಲ್ಲೆಲ್ಲ ಫುಲ್ಲು ಅಲ್ಲಿಂದ ಮಂಜು ಕರಗಿ ಐಸ್ ಗಡ್ಡೆ ಕರಗಿ ಅಲ್ಲಿಂದ ಬಂದು ನೀರಾಗೋದು ನೋಡಿ. ಅಲ್ಲಿ ಮನೆ ಕಾಣ್ತಾ ಇದೆ. ಹಾಂ ನೋಡಿ, ಅಲ್ಲೊಂದು ಮನೆ. ಫೋಟೋ ತೆಗಿರಲ್ಲ, ಫೋಟೋ ತಗೋತಾರೆ. ಎಲ್ಲೆಲ್ಲಿಂದ ಬಂದಿದ್ದಾರೆ ಅನ್ನೋದೇ ಗೊತ್ತಿಲ್ಲ. ನನಗಂತೂ ಚಳಿಗೆ ಮಾತಾಡೋಕೆ ಆಗ್ತಾಯಿಲ್ಲ ಜಾಸ್ತಿ ಜೋರಾಗಿ. ಯಾರೂ ಬೈಕೋಬೇಡಿ, ತಪ್ಪು ತಿಳ್ಕೊಬೇಡಿ.
भाई कितना पिक्चर नहीं आएगी, आजा चुपचाप।
ನೋಡಿ, ಜಾರ್ ಜಾರ ಬೀಳಂಗೆ ಆಗುತ್ತೆ ಇಲ್ಲಿ ನೋಡಿ ಐಸಲ್ಲಿ. ಯಾರನ್ನೊಬ್ರು ವೀಡಿಯೋ ಮಾಡೋಕ್ಕಿದ್ರೆ ಸಖತ್ತಾಗಿರುತ್ತೆ ಇಲ್ಲಿ, ಅಷ್ಟು ಸಖತ್ತಾಗೈತೆ.
ಆ ಕಡೆ ನೋಡಿ ಮಂಜು, ಫುಲ್ಲು ಮಂಜುಗಡ್ಡೆ. ಯಾರೆಲ್ಲ ಗ್ರೂಪ್ ಫೋಟೋ ತೆಗಿತಾವ್ರೆ, ಇನ್ನು ಕೆಲವರು ಅಲ್ಲೆಲ್ಲ ತೆಗಿತಾವ್ರೆ. ಮಾಧುರಿ ಲೇಕ್. ಕೈಯೆಲ್ಲ ಸೆಡೆದ್ಕೊಂಬಿಟ್ಟವ್ ನನಗೆ, ಹಂಗೆ ತೆಗಿಯೋಕ್ಕಾಗ್ತಾ ಇಲ್ಲ. ನಾನೇ ಆಟಾಡ್ಕೋಬೇಕು ಒಬ್ಬನೇ, ಯಾರು ಇಲ್ವಲ್ಲ ಜೊತೆಗೆ, ಅದಕ್ಕೆ ಒಬ್ಬನೇ ಆಟ ಆಡಬೇಕು. ಒಂದ್ಸತಿ ಸುತ್ತ ವ್ಯೂ ತೋರಿಸ್ಬಿಡ್ತೀನಿ ನೋಡ್ಕೊಂಡು. ಹ್ಞೂ, ಹೈಟು ಫುಲ್ ಹೈಟು ನೋಡಿದ್ರಲ್ಲ. Thavang Madhuri lake, Thavang Madhuri lake ನೋಡಿ, ಎಲ್ಲ ಐಸು. ಹಿಡ್ಕೊಳಕ್ಕಾಗಲ್ಲ ಕೈಯಲ್ಲಿ, ಇದು ಕೊರೀತೈತೆ ಹಂಗೇನೆ. ಯಾಕಂದರೆ ಬಂದಿದ್ದೀನಲ್ಲ ತಿರುಗಿ ಮತ್ತೆ ಬರೋಕ್ಕಾಗಲ್ಲ, ಅದಕ್ಕೆ ಈಗ ಹಿಡಿದು ಕಾಣ್ತಾ ಇರೋದು. ಹ್ಞೂ,
না, গাঁজা হলে মুখ দেখা যাচ্ছে না, কে গাঁজা খাচ্ছে? কে কি করো না, সে ঠিক করে তোলো তো।
বাবা সোমাদার ড্রেস দিয়েছে দেখো।
না, তোমাদের ফটো তুলেছি।
রিকো স্লো মোশন করতে করতে।
ನೋಡಿ ಯಾಕು ಯಾವ ಥರ ಮೇಯ್ತಾ ಇದೆ ಅಂತ ಈ ಚಳಿನಾಗು. ನೋಡಿ ಅಲ್ಲೊಂದಿದೆ, ನೋಡಿ ಅಲ್ಲೊಂದು ಯಾಕೆ ಕಾಣ್ತಾ ಇದೆಯಾ, ಝೂಮ್ ಮಾಡ್ತೀನಿ ನೋಡಿ. ಇದು ಯಾಕು ನೋಡಿ, ಇದು ಯಾಕೆ ಅಲ್ಲೊಂದು ಕಾಣ್ತಾ ಇದೆಯಾ, ಅದು ಒಂದು ಯಾಕು. ಸುತ್ತ ನೋಡ್ಕೊಂಬಿಡಿ.